ಇದು ಯತ್ನಾಳ್ ಉಚ್ಚಾಟನೆಯಲ್ಲ, ಬಿಜೆಪಿ ಹುಚ್ಚಾಟನೆ. ಯತ್ನಾಳ್ ಉಚ್ಚಾಟಿಸಿದ ಬಿಜೆಪಿ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತ ಆಗಿದೆ. ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಪರ ನಿಂತ ಕೇಸರಿ ಪಡೆ. ಯತ್ನಾಳ್ ಬೆಂಬಲಕ್ಕೆ ಧಾವಿಸಿದ ಒರಿಜಿನಲ್ ಬಿಜೆಪಿ ಕಾರ್ಯಕರ್ತರು. ರಿಯಲ್ ಹಿಂದೂ ಹೋರಾಟಗಾರರಿಂದ ಯತ್ನಾಳ್ಗೆ ಭಾರೀ ಬಲ ಸಿಕ್ಕಂತಾಗಿದೆ. ನಿನ್ನೆ ರಾತ್ರಿಯೇ ಶುರುವಾಗಿದೆ ರಾಜೀನಾಮೆಯ ಒಂದು ಪರ್ವ. ವಿಜಯಪುರದಿಂದ ಮಂಗಳೂರಿನ ತನಕ ನಿಷ್ಠರು ರಾಜೀನಾಮೆ ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ. ಬಿಜೆಪಿಯ ವಿವಿಧ ಹುದ್ದೆಗಳಿಗೆ ಸಾಲು ಸಾಲು ರಾಜೀನಾಮೆ ಆಗಬಹುದು. ಬಿಜೆಪಿಯಲ್ಲಿ ಡೂಪ್ಲಿಕೇಟ್ಗಳ ಕತೆ ಮುಗಿಸೋದಕ್ಕೆ ಕ್ಯಾಡರ್ ಪಣ ತೊಟ್ಟಿದೆ. ಬಿಜೆಪಿ ಉಳಿದಿರೋದೇ ಯತ್ನಾಳ್ರಿಂದ, ಅವರನ್ನೇ ಉಚ್ಚಾಟಿಸ್ತಾರಾ? I stand with Yatnal. ಎಲ್ಲಾ ಕಡೆ ಯತ್ನಾಳ್ ಪರ ಘೋಷವಾಕ್ಯ ಮೊಳಗ್ತಾ ಇದೆ. ಯತ್ನಾಳ್ ಉಚ್ಚಾಟಿಸಿ ಭವಿಷ್ಯಕ್ಕೆ ಕಲ್ಲು ಹಾಕಿಕೊಳ್ತಾ ಹಾಗಾದ್ರೆ ಬಿಜೆಪಿ ನಿಷ್ಠ ಕಾರ್ಯಕರ್ತರು ಕೈ ಕೊಟ್ರೆ ಮುಂದೇನೂ ಬಿಜೆಪಿ ಗೆಲ್ಲೋದಿಲ್ಲ. ಸಾಲು ಸಾಲು ಹಿಂದೂ ನಾಯಕರಿಗೆ ಪಕ್ಷದಲ್ಲಿ ಶೋಷಣೆ ಆಗ್ತಾ ಇದೆ. ಈಶ್ವರಪ್ಪ, ಪ್ರತಾಪ್ ಸಿಂಹ, ಇದೀಗ ಬಸನಗೌಡ ಯತ್ನಾಳ್. ಬಿಜೆಪಿಯ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳ ವಿರುದ್ಧ ಭುಗಿಲೆದ್ದಿದೆ ಆಕ್ರೋಶ. ಬಿಜೆಪಿಗೆ ಓಂ ಶಾಂತಿ ಅಂತ ಕಮೆಂಟ್ ಮಾಡ್ತಿರೋ ಕಾರ್ಯಕರ್ತರು ಒಂದ್ ಕಡೆ, ದಿಲ್ಲಿಯಿಂದ ಬರೋ ಯತ್ನಾಳ್ಗೆ ವಿರೋಚಿತ ಸ್ವಾಗತ ಕೋರೋದಕ್ಕೆ ಎಲ್ಲಾ ರೀತಿಯಲ್ಲೂ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಕಂಡು ಕೇಳರಿಯದ ರೀತಿಯಲ್ಲಿ ಈ ಬಾರಿ ಯತ್ನಾಳ್ಗೆ ಸ್ವಾಗತ ಸಿಗುತ್ತೆ. ಇದು ಯತ್ನಾಳ್ ಉಚ್ಚಾಟನೆಯಲ್ಲ, ಬಿಜೆಪಿಯ ಹುಚ್ಚಾಟನೆ. ಯತ್ನಾಳ್ ಉಚ್ಚಾಟಿಸಿದ ಬಿಜೆಪಿ ವಿರುದ್ಧ ಈಗ ಭಾರೀ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಭಾರೀ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಪರ ಕೇಸರಿ ಪಡೆ ನಿಂತಿದೆ. ಯತ್ನಾಳ್ ಬೆಂಬಲಕ್ಕೆ ಧಾವಿಸಿದ ಒರಿಜಿನಲ್ ಬಿಜೆಪಿ ಕಾರ್ಯಕರ್ತರು ಈಗ ದಿಲ್ಲಿಯಿಂದ ಬರುವ ಯತ್ನಾಳ್ಗೆ ವಿರೋಚಿತವಾಗಿ ಸ್ವಾಗತ ಕೋರೋದಕ್ಕೆ ಎಲ್ಲಾ ರೀತಿಯಲ್ಲೂ ನಿರ್ಧಾರ ಮಾಡಿಕೊಂಡಿದೆ. ಕಂಡು ಕೇಳರಿಯದ ರೀತಿಯಲ್ಲಿ ಈ ಬಾರಿ ಯತ್ನಾಳ್ಗೆ ಎಸ್ ನೀವು ಗಮನಿಸಬಹುದು, ಎಲ್ಲರಿಂದ ಎಲ್ಲ ಕಾರ್ಯಕರ್ತರಿಂದ ಈಗ ಅವರ ಪರ ಘೋಷಣೆ ಮೊಳಗ್ತಾ ಇದೆ. I stand with Yatnal, I stand with Yatnal. ಎಲ್ಲ ಕಡೆ ಯತ್ನಾಳ್ ಪರ ಘೋಷವಾಕ್ಯ. ಯತ್ನಾಳ್ ಉಚ್ಚಾಟಿಸಿ ಭವಿಷ್ಯಕ್ಕೆ ಕಲ್ಲು ಹಾಕಿಕೊಳ್ತಾ ಬಿಜೆಪಿ. ಹಾಗಾದ್ರೆ ನಿಷ್ಠಾ ಕಾರ್ಯಕರ್ತರು ಕೈ ಕೊಟ್ರೆ ಮುಂದೆನೂ ಕೂಡ ಬಿಜೆಪಿ ಗೆಲ್ಲೋದಿಲ್ಲ. ಈಗ ಅರವತ್ತು ಸ್ಥಾನ ಬಂದಿದೆ, ಮುಂದೆ ಏನಾಗ್ಬೋದು? ಮುಂದೆ ಏನಾಗ್ಬೋದು?
ಎಲ್ಲ ನೋಡಿ, ನೀವು ಗಮನಿಸಬಹುದು, ಯತ್ನಾಳ್ ಪರ ಎಲ್ಲಾ ಎಲ್ಲರೂ ಕೂಡ ನಿಂತ್ಕೊಂಡಿದ್ದಾರೆ. ಎಲ್ಲಾ ಭಾಗದಲ್ಲಿ ಉತ್ತರ ಕರ್ನಾಟಕದ ಲಿಂಗಾಯತ ಸಮುದಾಯವೇ ಸಮುದಾಯವೇ ಕೂಡ ಇವರ ಪರ ನಿಂತ್ಕೊಳ್ಳುತ್ತೆ. ರಿಯಲ್ ಹಿಂದೂ ಹೋರಾಟಗಾರರಿಂದ ಯತ್ನಾಳ್ಗೆ ಭಾರಿ ಬಲ ಸಿಕ್ಕಂತಾಗಿದೆ, ಭಾರಿ ಬಲ ಸಿಕ್ಕಂತಾಗಿದೆ. ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಪರ ಕೇಸರಿ ಪಡೆ ನಿಂತ್ಕೊಂಡಿದೆ ಒಂದ್ ಕಡೆ. ಯತ್ನಾಳ್ ಉಚ್ಚಾಟಿಸಿ ಭವಿಷ್ಯಕ್ಕೆ ಹಾಗಾದ್ರೆ ಕಲ್ಲು ಹಾಕೊಂಡ್ರ? ಯತ್ನಾಳ್ ಉಚ್ಚಾಟನೆಲ್ಲ ಇದು ಬಿಜೆಪಿಯ ಹುಚ್ಚಾಟನೆ. ಯತ್ನಾಳ್ ಉಚ್ಚಾಟಿಸಿದ ಬಿಜೆಪಿ ವಿರುದ್ಧ ಈಗ ಭಾರೀ ಆಕ್ರೋಶ ವ್ಯಕ್ತ ಆಗ್ತಾ ಇದೆ ಎಲ್ಲಾ ಕಡೆ. ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಪರ ಕೇಸರಿ ಪಡೆ ನಿಂತ್ಕೊಂಡಿದೆ. ಯತ್ನಾಳ್ ಬೆಂಬಲಕ್ಕೆ ಒರಿಜಿನಲ್ ಬಿಜೆಪಿ ಕಾರ್ಯಕರ್ತರು ಧಾವಿಸಿದ್ದಾರೆ. ರಿಯಲ್ ಹಿಂದೂ ಹೋರಾಟಗಾರರಿಂದ ಯತ್ನಾಳಿಗೆ ಭಾರಿ ಬಲ ಸಿಕ್ಕಿದೆ. ನಿನ್ನೆ ರಾತ್ರಿಯೇ ಶುರುವಾಗಿದೆ ಈಗ ರಾಜೀನಾಮೆ ಎಲ್ಲೆಲ್ಲ ಆಗ್ಬೇಕು, ಯಾರ್ಯಾರು ಮಾಡಬೇಕು ಅನ್ನುವಂಥ ಒಂದು ರಾಜೀನಾಮೆ ಪರ್ವ ಶುರುವಾಗಿದೆ. ವಿಜಯಪುರದಿಂದ ಮಂಗಳೂರಿನ ತನಕ ನಿಷ್ಠರು ರಾಜೀನಾಮೆ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಬಿಜೆಪಿ ವಿವಿಧ ಹುದ್ದೆಗಳಿಗೆ ಸಾಲು ಸಾಲು ರಾಜೀನಾಮೆ ಆಗುತ್ತೆ. ಬಿಜೆಪಿಯಲ್ಲಿ ಡೂಪ್ಲಿಕೇಟ್ಗಳ ಕತೆ ಮುಗಿಸೋದಕ್ಕೆ ಕ್ಯಾಡರ್ ಪಣ ತೊಟ್ಟಿದೆ. ಒಂದ್ ಕಡೆ ಬಿಜೆಪಿ ಉಳಿದಿರೋದೇ ಯತ್ನಾಳ್ರಿಂದ, ಅವರನ್ನೇ ಉಚ್ಚಾಟಿಸ್ತಾರಾ? I stand with Yatnal ಅಂತ ಎಲ್ಲಾ ಕಡೆ ಯತ್ನಾಳ್ ಪರ ಘೋಷವಾಕ್ಯ ಮೊಳಗ್ತಾ ಇದೆ. ಯತ್ನಾಳ್ ಉಚ್ಚಾಟಿಸಿ ಭವಿಷ್ಯಕ್ಕೆ ಹಾಗಾದ್ರೆ ಕಲ್ಲು ಹಾಕಿಕೊಳ್ತಾ ಬಿಜೆಪಿ?